ರೈತರ ಕಬ್ಬು ಕ್ರಾಂತಿಗೆ ತಲೆಬಾಗಿದೆ ಸರ್ಕಾರ. ಸಾಲು ಸಾಲು ಸಭೆಯನ್ನ ಮಾಡಿ ದರ ನಿಗದಿ ಮಾಡಿರೋದು ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು. ಟನ್ ಕಬ್ಬಿಗೆ 3300 ರೂಪಾಯಿ ನಾವು ಕೊಡ್ತೀವಪ್ಪ ಅಂತ ಹೇಳಿ ಸರ್ಕಾರ ನಿರ್ಧಾರ ಮಾಡ್ತು. ಇದರಲ್ಲಿ 3250 ರೂಪಾಯಿಯನ್ನ ಕಾರ್ಖಾನೆಗಳು ಕೊಡಬೇಕು ಅಥವಾ ಸಕ್ಕರೆ ಕಾರ್ಖಾನೆ ಮಾಲೀಕರು ಕೊಡಬೇಕಾಗತ್ತೆ. ಸರ್ಕಾರ 50 ರೂಪಾಯಿ ಸೇರಿಸಿ ನಿಮಗೆ 3300 ರೂಪಾಯಿ ಕೊಡ್ತೀವಿ ಅಂತ ತೀರ್ಮಾನ ಮಾಡಲಾಯಿತು. ತೀರ್ಮಾನ ಮಾಡಿದ ತಕ್ಷಣ ಕಬ್ಬು ಬೆಳೆಗಾರರು ಬಹಳ ಖುಷಿಯಾದರು, ಪ್ರತಿಭಟನಾಕಾರರು ಖುಷಿಯಾದರು, ಕುಣಿದು ಕುಪ್ಪಳಿಸಿದ್ರು, ಎಲ್ಲ ಆಯಿತು. ಆದರೆ ಒಂದು ಪಾಯಿಂಟ್ ಏನಿತ್ತು ಇಲ್ಲಿ ಅಂತ ಹೇಳಿದ್ರೆ 11.25% ರಿಕವರಿ ರೇಟ್ ಅಂತ ಕರೀತಾರೆ ಅದನ್ನು. ಈ ರಿಕವರಿ ದರ ಏನು, ರಿಕವರಿ ದರ ಏನು ವಿಚಾರ ಇದು ಅಂತ ಬಂದಾಗ ನೋಡ್ರಪ್ಪ, 11.25% ಇಷ್ಟು ರಿಕವರಿ ದರ ಇತ್ತಲ್ಲ, ಈ ರಿಕವರಿ ದರ ಇದ್ದರೆ ನಿಮಗೆ 3300 ರೂಪಾಯಿ ಸಿಗುತ್ತೆ ಅಂತ. ರಿಕವರಿ ದರ ಅಂದರೆ ಎಷ್ಟು ಪ್ರಮಾಣದ ಕಬ್ಬನ್ನು ನುರಿಸಿದಾಗ, ಅರೆದಾಗ ನಿಮಗೆ ಅದರಲ್ಲಿ ಸಿಗುವಂಥ ಸಕ್ಕರೆ ಪ್ರಮಾಣ ಎಷ್ಟಿತ್ತು. ಇಷ್ಟು ಕೊಬ್ಬು ಹಾಕಿದೆ ನಾನು, ಅಯ್ಯೋ ಸಕ್ಕರೆ ಇಷ್ಟೇ ಇಷ್ಟು ತಯಾರಾಗಿದ್ದು ಅಂತಾರಲ್ಲ, ಅದರ ಗುಣಮಟ್ಟ, ಕಬ್ಬಿನ ಗುಣಮಟ್ಟ, ಆ ಒಂದು ಗುಣಮಟ್ಟದ ಕಬ್ಬು ನಮಗೆ ಸಿಕ್ಕಿದಾಗ ಇದರಲ್ಲಿ 11.25% ಅಷ್ಟು ನಮಗೆ ಸಕ್ಕರೆ ಸಿಕ್ತು ಅಂತಾರಲ್ಲ, ಅದೇ ರಿಕವರಿ ರೇಟ್ ಅಂತ. ಯೂಶ್ವಲ್ ಆಗಿ ಬ್ರೆಜಿಲಲ್ಲಿ ಇದು ನಮಗೆ ಹೆಚ್ಚು ಕಡಿಮೆ ನಮಗೆ ಬ್ರೆಜಿಲಲ್ಲಿ 14ರಿಂದ 16% ರಿಕವರಿ ದರ ಇರುತ್ತೆ. ಒಂದು ಒಳ್ಳೆ ಗುಣಮಟ್ಟದ ಕಬ್ಬಲ್ಲಿದೆ ಅಂತ ಅದರ ಅರ್ಥ. ನಮ್ಮ ಕರ್ನಾಟಕ ಅಂತ ಬಂದಾಗ 8 to 10% ನಮ್ಮದೊಂದು ಆ್ಯಾವರೇಜ್ ಇದೆ. ಭಾರತದ ಕೆಲ ಬೇರೆ ರಾಜ್ಯಗಳಲ್ಲಿ 10ರಿಂದ 12% ಕೂಡ ಇದೆ ರಿಕವರಿ ದರ, ಕೆಲವು ಕಡೆಗಳಲ್ಲಿ ಅಷ್ಟೂ ಇದೆ. ಕರ್ನಾಟಕದ ಸ್ವಲ್ಪ 8ರಿಂದ 10%ಗೆ ಬಂದು ನಿಂತ್ಕೊಳ್ತಾ ಇರುತ್ತೆ. ಈ ರಿಕವರಿ ದರವನ್ನು 11.25ರ ಮೇಲೆ ಅನೌನ್ಸ್ ಮಾಡಿಬಿಟ್ರಲ್ಲ ಅಂತ ಹೇಳಿ ಆ ವಿಚಾರದ ಬಗ್ಗೆ ಇದೀಗ ಗೊಂದಲ ಶುರುವಾಗಿದೆ. ಇಡೀ ರಾಜ್ಯಕ್ಕೆ ಅನ್ವಯವಾಗುವಂತೆ ದರ ನಿಗದಿ ಮಾಡಿಬಿಟ್ಟಿದ್ದಾರೆ, ಆದರೆ ಸರ್ಕಾರದ ಆದೇಶದ ಬಗ್ಗೆ ಇದೀಗ ಗೊಂದಲ ಶುರುವಾಗಿದೆ ಇಲ್ಲಿ. ಹೀಗಾಗಿ ಇದರ ಬಗ್ಗೆ ಸ್ಪಷ್ಟನೆ ಕೊಡಬೇಕು ಅಂತ ಸಚಿವರಿಗೆ ಆಗ್ರಹ ಮಾಡ್ತಾ ಇದ್ದಾರೆ. ಸಚಿವರೇ ಬಂದು ದರ ಘೋಷಣೆ ಮಾಡಬೇಕು ಅಂತ ರೈತರು ಪಟ್ಟು ಹಿಡಿದಿದ್ದಾರೆ. ಕೆಲವೇ ಕ್ಷಣಗಳಲ್ಲಿ ಪ್ರತಿಭಟನಾ ಸ್ಥಳಕ್ಕೆ ಶಿವಾನಂದ ಪಾಟೀಲರು ಬರ್ತಾ ಇದ್ದಾರೆ. ಗುರ್ಲಾಪುರ ಕ್ರಾಸ್ಗೆ ಬರ್ತಾ ಇರೋದು ಸಕ್ಕರೆ ಸಚಿವರು. ಬೆಳಗಾವಿಯ ಮೂಡಲಗಿ ತಾಲೂಕಿನ ಗುರ್ಲಾಪುರ ಕ್ರಾಸ್ ಇದು. ಸರ್ಕಾರದ ಆದೇಶದ ಪ್ರತಿಯೊಂದಿಗೆ ಗುರ್ಲಾಪುರ ಕ್ರಾಸ್ನ ಕಡೆಗೆ ಸಚಿವರು ಬರ್ತಾ ಇದ್ದಾರೆ.
ಇವತ್ತು ಏನೋ ಸುಮಾರು 9 ದಿನ ಚಳವಳಿ ನಡೀತು. ಇವತ್ತು ಕೂಡ 10ನೇ ದಿನ ಇವತ್ತೆಲ್ಲ ರೈತರು ಸೇರ್ತಾ ಇದ್ದಾರೆ. ಇಲ್ಲಿ ಶಿವಾನಂದ ಪಾಟೀಲ್ ಅವರು ಮತ್ತು ಜಿಲ್ಲಾಧಿಕಾರಿಯವರು, ಜಿಲ್ಲೆ SP ಅವರು ಕೂಡ ಸರಿಯಾಗಿ ಸುಮಾರು 2 ಗಂಟೆಗೆ ಬರ್ತು ಅಂತೇಳಿ ಈಗಾಗಲೇ ಹೇಳಿದ್ದಾರೆ. ಮುಖ್ಯಮಂತ್ರಿ ಕೂಡ ಇದೇ ಸ್ಟೇಟ್ಮೆಂಟ್ ಕೂಡ ಕೊಟ್ಟರು, ಬರ್ತಾರಂತೇಳಿ. ಬರ್ತಾರೋ ಬಂದು ಅವ್ರ ಆರ್ಡರ್ ಕಾಪಿಯನ್ನು ಕೂಡ ಕೊಡ್ತಾರೆ. ನಮ್ಮ ಬೆಳಗಾವಿ ಜಿಲ್ಲೆಯ ರೀತಿ ಯಾವ ರೀತಿ ಐತಿ, ಬಾಗಲಕೋಟೆಯಲ್ಲಿ ಭಾಳಷ್ಟು ಇವತ್ತು ಕಬ್ಬು ಬೆಳೆಗಾರರು ಒಪ್ಕೋತಾ ಇಲ್ಲ. ಅಲ್ಲೂ ಕೂಡ ಅವರಿಗೆ 50 ರೂಪಾಯಿ ಗಲಾಟೆ ಆಗ್ತಾ ಇದೆ. ನಾವು 3200 ಅಷ್ಟೇ ಕೊಡ್ತೀವಿ, ಹೆಚ್ಚಿಗೆ ಕೊಡೋಕ್ಕಾಗಲ್ಲ ಅಂತ ಇದ್ದಾರೆ. 50 ರೂಪಾಯಿ ಸರ್ಕಾರ ಕೊಡ್ತೈತಿ, ಅದು ರಾಜ್ಯಕ್ಕೆ ಅನ್ವಯ ಆಗುತ್ತೆ. ಹಾಗೇನಾದರೂ ಕಡಿಮೆ ಬಿದ್ದರೆ ಬಾಗಲಕೋಟೆ, ಬಿಜಾಪುರದಲ್ಲಿಯೂ ಕೂಡ ರಾಜ್ಯದ ಮುಖ್ಯಮಂತ್ರಿ ಇನ್ನೂ 50 ರೂಪಾಯಿ ಆಗುತ್ತಾ ಕೊಟ್ಟ ಆ ಕಬ್ಬು ಬೆಳೆಗಾರನ ರಕ್ಷಣೆ ಮಾಡ್ತಕ್ಕಂಥದ್ದು ಮುಖ್ಯಮಂತ್ರಿ ಜವಾಬ್ದಾರಿ. ನಾವು ಕೂಡ ಅದು ಕರ್ನಾಟಕ ರಾಜ್ಯ ರೈತ ಸಂಘ, ನಾನೊಬ್ಬ ರಾಜ್ಯದ ಅಧ್ಯಕ್ಷನಾಗಿ ನನ್ನ ಎಲ್ಲ ಬೆಳಗಾವಿ ಜಿಲ್ಲೆಯ ಎಲ್ಲ ರೈತ ಬಂಧುಗಳು ಕೂಡ ಅದಕ್ಕೆ ಸಂಪೂರ್ಣ ಬೆಂಬಲ ಕೊಟ್ಟು ಅವ್ರಿಗೂ ಕೂಡ ನಾವು ಪ್ರಾಮಾಣಿಕ ಪ್ರಯತ್ನ ಮಾಡಿ ಕೊಡಿಸ್ತಿರ್ತೀವಿ. ನಾವು ಮುಖ್ಯಮಂತ್ರಿ ಕೂಡ 2 ಗಂಟೆ ನಿಯೋಗ ಕೇಳಿದ್ದೀವಿ ಅವ್ರ ಜೊತೆ ಚರ್ಚೆ ಮಾಡಲಿಕ್ಕೆ. 100% ಅದು ಸರಿ ಆಗುತ್ತೆ, ಆಗಲೇಬೇಕು. ಆಗದಿರಿದ್ರೆ ಅದು ಬಿಡೇನೇ ಇಲ್ಲ, ಮುಖ್ಯಮಂತ್ರಿ ಮಾಡಲೇಬೇಕು. ಸಚಿವರು ಬರ್ತಾರೆ.